ct ravi ಹೇಳಿಕೆಯ ಬಗ್ಗೆ ನಮ್ಮ ಕಡೆ ದಾಖಲೆ ಇದೆ ಅಂತ DCM DK Shivakumar ಹೇಳಿದ್ದಾರೆ. ct ravi ಹೇಳಿಕೆಗೆ ನಮ್ಮ ಬಳಿ ದಾಖಲೆ ಇದೆ, ಅವರು ಭಾರತಾಂಬೆಗೆ ಅವಮಾನ ಮಾಡಿದ್ದಾರೆ, ಇದು ಬಿಜೆಪಿಯ ನಾಯಕರ ಸಂಸ್ಕೃತಿ ಅಂತ ಡಿಕೆಶಿ ಆಕ್ರೋಶವನ್ನ ಹೊರಹಾಕಿದ್ರು. ಲಕ್ಷ್ಮಿ ಅವರಿಗೆ ರವಿ ಅವಮಾನ ಮಾಡಿದ್ದಾರೆ, ಸಭಾಪತಿಯವರು ಕರೆದು ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು ಅಂತ ಇಲ್ಲಿ ಸಭಾಪತಿ ನಡೆಗೆ DCM DK Shivakumar ಬೇಸರವನ್ನ ಹೊರಹಾಕಿದ್ದಾರೆ. ಅದನ್ನೇ ಈಗ ಅಧಿವೇಶನದಲ್ಲಿ ಏನು ಗಲಾಟೆ ಆಯ್ತಲ್ಲ, ಅಲ್ಲೇ ಏನಾದರೂ ಮಾಡಬಹುದಾಗಿತ್ತು. ಇಷ್ಟು ದೊಡ್ಡ ಮಟ್ಟದಲ್ಲಿ ಇದನ್ನ ಇಲ್ಲಿಯ ತನಕ ತೆಗೆದುಕೊಂಡು ಬರೋದು ಏನು ಅವಶ್ಯಕತೆ ಇರಲಿಲ್ಲ ಅಂತ ಅನ್ಸುತ್ತೆ. ಬಟ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂಥ ಪ್ರಕರಣ ಇದು. ಈಗ ಕೋರ್ಟ್ಗೆ ಕರೆದುಕೊಂಡು ಹೋಗ್ತಾರೆ, ಅಲ್ಲಿ ಪ್ರಶ್ನೆಯನ್ನು ಕೇಳಲಾಗತ್ತೆ, ಅಲ್ಲಿ ಯಾವ ಅದು ಹೇಳಿರುವಂಥ ಎಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ. ಅಲ್ಲಿ ಏನು ಅರೆಸ್ಟ್ ಮಾಡ್ತಾರಾ ಅಥವಾ ಬೇಲ್ ಸಿಗತ್ತಾ ಅದು ಬೇರೆ ವಿಚಾರ. ಬಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ DCM DK Shivakumar ಹೇಳ್ತಾ ಇರುವಂಥದ್ದು, ಸಭಾಪತಿಯವರು ಕರೆದು ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು ಅಂತ ಇಲ್ಲಿ ಸಭಾಪತಿಯ ನಡೆಗೆ DK Shivakumar ಬೇಸರವನ್ನು ಹೊರಹಾಕಿದ್ದಾರೆ.
ನೀನು ಪ್ರಾಸ್ಟಿಟ್ಯೂಟು, ನೀನು ಪ್ರಾಸ್ಟಿಟ್ಯೂಟು, ನೀನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಿಲ್ಲಿಸಿರೋದಕ್ಕೆ ಚರ್ಚೆ. ರಾಹುಲ್ ಗಾಂಧಿ.
MLC ct ravi ಅವರಿಗೆ ಈಗ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಕೋರ್ಟ್ ಮುಂಭಾಗದಲ್ಲಿ ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ನ್ಯಾಯಾಲಯಕ್ಕೆ ct ravi ಅವರನ್ನ ಹಾಜರುಪಡಿಸಲಾಗತ್ತೆ. ಈಗಾಗಲೇ ನ್ಯಾಯಾಲಯಕ್ಕೆ ಬಂದಿದ್ದಾರೆ ct ravi. ಎಲ್ಲ ಹೇಳಿಕೆಗಳು ಕೂಡ ಅಲ್ಲಿ ರೆಕಾರ್ಡ್ ಇರುತ್ತೆ. ನಿನ್ನೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿರುವಂತಹ ಪ್ರಕರಣ ಇದು. ct ravi ಅವರನ್ನು ಅರೆಸ್ಟ್ ಮಾಡಲಾಗಿತ್ತು. ಅಲ್ಲಿಂದ ಇಡೀ ರಾತ್ರಿ ಬೆಳಗಾವಿಯನ್ನು ಸುತ್ತಾಡಿಸಿದ್ರು. ಬೆಳಗ್ಗೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದು ಅಲ್ಲಿಂದ ನೇರವಾಗಿ ವೈದ್ಯಕೀಯ ಪರೀಕ್ಷೆಗೆ ಕರೆದುಕೊಂಡು ಹೋಗಿದ್ರು. ವೈದ್ಯಕೀಯ ಪರೀಕ್ಷೆ ಆಯಿತು. ವೈದ್ಯಕೀಯ ಪರೀಕ್ಷೆ ಆದ ನಂತರ ಈಗ ಕೋರ್ಟ್ಗೆ ಕರೆದುಕೊಂಡು ಬಂದಿದ್ದಾರೆ. ಅಲ್ಲಿ ಬಿಜೆಪಿ ನಾಯಕರು ಎಲ್ಲರೂ ಕೂಡ ಇದ್ದಾರೆ. BY Vijendra ಅವರು ಕೂಡ ಇದ್ದಾರೆ, ಅಲ್ಲಿ ರವಿಕುಮಾರ್ ಅವರು ಕೂಡ ಇದ್ದಾರೆ. ct ravi ಅವರನ್ನ ಕೋರ್ಟ್ ಒಳಗೆ ಕರೆದುಕೊಂಡು ಹೋಗ್ತಿದ್ದಾರೆ. ಅಲ್ಲಿ ನ್ಯಾಯಾಲಯ ಏನ್ ಮಾಡುತ್ತೆ ಅನ್ನುವಂಥ ಪ್ರಶ್ನೆ. ಈಗ ಕಸ್ಟಡಿಗೆ ಕೊಡ್ತಾರಾ ಗೊತ್ತಿಲ್ಲ. ಒಟ್ಟಿನಲ್ಲಿ ct ravi ಅವರ ಹೇಳಿಕೆ ಅಂತೂ ರೆಕಾರ್ಡ್ ಮಾಡಲಾಗತ್ತೆ. ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ.
ಅಶ್ಲೀಲವಾಗಿ ಪದ ಬಳಕೆ ಮಾಡಿದ್ರು ಅನ್ನುವಂಥ ಕಾರಣಕ್ಕಾಗಿ ಇವರ ಮೇಲೆ ದೂರು ದಾಖಲಾಗತ್ತೆ. ಆ ದೂರಿನ ಅನ್ವಯ ಅರೆಸ್ಟ್ ಆಗಿದ್ದಾರೆ. ಆದರೆ ಒಂದು ಅರ್ಥ ಆಗ್ತಾ ಇಲ್ಲ, ಅರೆಸ್ಟ್ ಮಾಡುವಂಥ ಟೈಮಲ್ಲಿ ಇಡೀ ಬೆಳಗಾವಿನ ಯಾಕೆ ಸುತ್ತಾಡಿಸಿದ್ರು ಅಂತೇಳಿ ಅದೆಲ್ಲವೂ ಕೂಡ ಹೇಳಿಕೆ ಈಗ ct ravi ಅವರು ಹೇಳ್ತಾರೆ. ಒಂಥರ ಗುಂಡಾ ಸರ್ಕಾರ ಇದು ಅಂತೇಳಿ, ಯಾಕೆ ಹಿಂಗೆ ಮಾಡಿದ್ರು ಅಂತ. ಈಗ ಕೋರ್ಟ್ಗೆ ಕರೆದುಕೊಂಡು ಬಂದಿದ್ದಾರೆ, ವಿಚಾರಣೆ ಆಗತ್ತೆ. ವಿಚಾರಣೆ ಆದ ನಂತರ ನ್ಯಾಯಾಧೀಶರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥ ಕುತೂಹಲ ಈಗ. ಹೆಬ್ಬಾಳ್ಕರ್ಗೆ ನಿಂದನೆಯ ಆರೋಪಕ್ಕೆ ಸಂಬಂಧಪಟ್ಟಂತೆ ನಿಂದನೆ ಮಾಡಿದ್ರು ಅನ್ನುವಂಥ ಆರೋಪ. ಬೆಳಗಾವಿಯ 5ನೇ ಹೆಚ್ಚುವರಿ ನ್ಯಾಯಾಲಯಕ್ಕೆ ಈಗ ಕರೆದುಕೊಂಡು ಬಂದಿದ್ದಾರೆ. ಇಡೀ ರಾತ್ರಿ ಬಾಗಲಕೋಟೆ ಮತ್ತೊಂದು ಬೇರೆ ಬೇರೆ ಕಡೆ ಸುತ್ತಾಡಿಸಿ ಕೊನೆಗೂ ಕೂಡ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಅಲ್ಲಿಂದ ಬೆಳಗ್ಗೆ ನೇರವಾಗಿ ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಈಗಾಗಲೇ ಆ ಕೋರ್ಟ್ ಮುಂಭಾಗದಲ್ಲಿ ಬಿಜೆಪಿಯ ನಾಯಕರಿದ್ದಾರೆ, ವಿಜೇಂದ್ರ ಅವರಿದ್ದಾರೆ, MLC Ravikumar ಅವರು ಕೂಡ ಇದ್ದಾರೆ, ಲಾಯರ್ ಜೊತೆಗೆ ಕೂಡ ಬಂದಿದ್ದಾರೆ, ಲಾಯರ್ ಕೂಡ ಇದ್ದಾರೆ. ಈಗ ನ್ಯಾಯಾಧೀಶರಿಂದ ವಿಚಾರಣೆ ಆಗತ್ತೆ. ಆ ವಿಚಾರಣೆ ಅಂದರೆ ಹೇಳಿಕೆಯನ್ನು ದಾಖಲಿಸಿಕೊಳ್ಳಬೇಕಾಗತ್ತೆ, ಆ ಕೆಲಸ ನಡೆಯುತ್ತೆ. ಅಲ್ಲಿ ct ravi ಹೇಳಿಕೆ ಇದೆಯಲ್ಲ ಅದೆಲ್ಲವೂ ಕೂಡ ರೆಕಾರ್ಡ್ ಇರುತ್ತೆ. ಅದಾದ ನಂತರ ನ್ಯಾಯಾಲಯದಿಂದ ಅಥವಾ ನ್ಯಾಯಾಧೀಶರು ಯಾವ ರೀತಿಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕಟಣೆ ಮಾಡ್ತಾರೋ ಆದೇಶ ಅದು ಗೊತ್ತಿಲ್ಲ. ಆದರೆ ಈಗ ಆ ಕೋರ್ಟ್ ಮುಂಭಾಗದಲ್ಲಿ ಯಾವ ರೀತಿಯಾಗಿ ಜನ ಸೇರಿದ್ದಾರೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಒಳಗಡೆ ಕೋರ್ಟ್ ಒಳಗಡೆ ಹೋಗುವಂಥ ಟೈಮಲ್ಲೂ ಕೂಡ ವಿಜೇಂದ್ರ ಅವರು ಕೂಡ ಜೊತೆಯಲ್ಲಿದ್ದಾರೆ. ಲಾಯರ್ ಅವ್ರನ್ನ ಕರೆಸಿ ಅಲ್ಲಿ ಬಂದಿದ್ದಾರೆ. ಇವತ್ತು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗ ct ravi ಅವರ ಹೇಳಿಕೆ ಆದ ನಂತರ lakshmi hebbalkar ಅವರ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಳ್ಳಬೇಕಾಗತ್ತೆ. ಅವರ ಹೇಳಿಕೆಯನ್ನು ಕೂಡ ರೆಕಾರ್ಡ್ ಮಾಡಲಾಗತ್ತೆ. ಅದಾದ ನಂತರ ಮುಂದಿನ ಪ್ರೋಸೆಸ್, ಬೇಲ್ ಸಿಗತ್ತಾ ಅಥವಾ ಕಸ್ಟಡಿಗೆ ನೀಡ್ತಾರಂತೇಳಿ, ಯಾವ ಕಾರಣಕ್ಕಾಗಿ ಈ ರೀತಿಯ ಪದ ಬಳಕೆ ಆಯಿತು ಅನ್ನೋದು ಈಗ ಕಾಂಗ್ರೆಸ್ ನಾಯಕರು ಹೇಳ್ತಾ ಇರುವಂಥದ್ದು. ಆ ರೀತಿಯ ಪದ ಬಳಕೆ ಹೇಳಿದ್ದಾರೆ, ನಮ್ಮ ಹತ್ರ ದಾಖಲೆ ಇದೆ ಅಂತೇಳಿ ಬಸವರಾಜ್ ಹೊರಟ್ಟಿ ಅವರು ಹೇಳ್ತಿದ್ದಾರೆ. ಸದನದಲ್ಲಿ ct ರವಿಯಿಂದ ಅಶ್ಲೀಲ ಪದ ಪ್ರಯೋಗ ಆಗಿದೆ, ಕಾಂಗ್ರೆಸ್ ಶಾಸಕರು ಧರಣಿ ಮಾಡಿ ಮುಗಿದು.
ಅವರಿಗೆ ಅವಹೇಳನಕಾರಿ ಮಾತನಾಡಿದ್ದಾರೆ ಅಂತ ಹೇಳಿ ನಾವೆಲ್ಲರೂ ಧರಣಿಯನ್ನ ಮಾಡುವಂಥ ಸಂದರ್ಭದಲ್ಲಿ, ಯಾಕಂತಂದ್ರೆ ಅಂಬೇಡ್ಕರ್ಜಿ ಅವರಿಂದನೇ ಇವತ್ತು ಮಹಿಳೆಯರು ನಾವು MLA ಆಗಲಿಕ್ಕೆ, ಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು. ನಮಗೆಲ್ಲ ಸಂವಿಧಾನದಲ್ಲಿ ಸಮಾನವಾದಂಥ ಹಕ್ಕನ್ನು ಕೊಟ್ಟಂಥವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಒಂದು ಧರಣಿಯ ಸಂದರ್ಭದಲ್ಲಿ ಎಲ್ಲರೂ ಧರಣಿ ಮಾಡಿ ಮುಗಿಸಿ ನಾವೆಲ್ಲ ಕೂತ್ಕೊಂಡಿದ್ವಿ. ಸಭೆ ಕೂಡ 10 ನಿಮಿಷ ಮಾನ್ಯ ಸಭಾಪತಿಗಳು ಅರ್ಜೆಂಟ್ ಅಂತ ಹೇಳಿ ಅವರು ಒಳಗೆ ತಮ್ಮ ಸಭಾಪತಿ ಕಚೇರಿಗೆ ಹೋದ ತಕ್ಷಣ ನಾನು ನನ್ನ ಸೀಟಿನ ಮೇಲೆ ಸುಮ್ಮನೆ ಕೂತ್ಕೊಂಡಿದ್ದೆ. ಆದರೆ ct. Ravi ಅವರು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವ್ರಿಗೆ ಡ್ರಗ್ ಎಡಿಕ್ಟು, ಡ್ರಗ್ ಎಡಿಕ್ಟು ಅಂತ ಹೇಳಿ 3-4 ಬಾರಿ ಅಂದರು. ನಾನು ಮತ್ತೇನು ಸುಮ್ಮನೆ ಕೂತ್ಕೊಂಡೆ ತಾಳ್ಮೆಯಿಂದ. ಮತ್ತೆ ನನ್ನನ್ನು ನೋಡಿಕೊಂಡು drug addict, drug addict Rahul Gandhi ಅಂತಂದ್ರು. ಡ್ರಗ್ ಎಡಿಕ್ಟ್ ರಾಹುಲ್ ಗಾಂಧಿ ಯಾಕೆ ಅಂತೀರಾ, ಹಾಗಾದ್ರೆ ತಾವು ಕೂಡ ಆಕ್ಸಿಡೆಂಟ್ ಮಾಡಿದಿರಲ್ಲ, ಹಾಗಾದ್ರೆ ತಾವು ಕೂಡ ಕೊಲೆಗಾರರಾಗ್ತೀರಲ್ಲ ಅಂತ ಅಂದೆ. ನಾನು ಹಾಗ ಅಂದ ತಕ್ಷಣನೇ ತಿರುಗಿ ತಾವೆಲ್ಲರೂ ಕೇಳಿದ್ದೀರಾ, ನನಗೆ ಆ ಪದವನ್ನ ಬಳಸ್ಲಿಕ್ಕೇನೆ ತುಂಬಾ ಅಸಹ್ಯ ಆಗುತ್ತೆ. ನಾಗರಿಕ ಸಮಾಜದಲ್ಲಿ, ರಾಜಕಾರಣದಲ್ಲಿ ಬಹಳಷ್ಟು ಧೈರ್ಯ ಮಾಡಿ, ಬಹಳಷ್ಟು ಕಷ್ಟದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇಲ್ಲಿವರೆಗೆ ಒಬ್ಬ ರಾಜ್ಯದ ಎಲ್ಲ ಮಹಿಳೆಯರನ್ನ ಪ್ರತಿನಿಧಿಸ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ನನಗೆ ಆ ಮಾತನ್ನ ಒಮ್ಮೆ ಎಲ್ಲ 10 ಬಾರಿ ಹೇಳಿ ನನ್ನನ್ನು ತೇಜೋವಧೆ ಮಾಡಿದ್ರು. ಇದಕ್ಕೆಲ್ಲ ಹೆದರೋದಿಲ್ಲ ನಾನು. ಆದ್ರೆ ನಾನು ಕೂಡ ಒಬ್ಬ ತಾಯಿ, ಒಬ್ಬ ಅಕ್ಕ, ಒಬ್ಬ ಅತ್ತೆ. ಇವತ್ತು ನನ್ನನ್ನು ನೋಡಿ ಸಾವಿರಾರು ಮಹಿಳೆಯರು ರಾಜಕಾರಣ ಬರಬೇಕು ಅಂತ ಅಂತಿರ್ತಾರೆ. ಇರುವಂತ ನಮ್ಮವ್ರಿಗೇನೆ ಅದು ಸದನದಲ್ಲಿ ಈ ರೀತಿ ಮಾತಾಡಿದ್ರೆ ಬಹಳ ಹರ್ಟ್ ಆಗುತ್ತೆ. ಇಷ್ಟೇ ಹೇಳಲಿಕ್ಕೆ ನಾನು ಬಯಸ್ತೀನಿ.
ನಿನ್ನೆ ಸದನದಲ್ಲಿ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅವರಿಗೆ ಅವಹೇಳನಕಾರಿ ಮಾತನಾಡಿದ್ದಾರೆ ಅಂತ ಹೇಳಿ ನಾವೆಲ್ಲರೂ ಧರಣಿಯನ್ನ ಮಾಡುವಂಥ ಸಂದರ್ಭದಲ್ಲಿ, ಯಾಕಂತಂದ್ರೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.